ಸತ್ತು ಹತ್ತು ಹಳ್ಳಿಯ ಸರ್ದಾರ್ ಶ್ರೀಮಂತರೆಲ್ಲ ನನ್ನ ಕಾಲಡಿಯಲ್ಲಿ ಬಿದ್ದು ವಿಲವಿಲನೆ ಒದ್ದಾಡುತ್ತಿರುವಾಗ ಈ MLA ಇವನ ಆಸ್ತಿಯನ್ನು ಖರೀದಿ ಮಾಡುವಷ್ಟು ಸೊಕ್ಕು ಬಂತೇನಲೇ ನಿನಗೆ?
ಮತ್ತೆ ಈ ಬಡವರ ಆಸ್ತಿಯ ಮೇಲೆ ಕಣ್ಣು ಹಾಕಲಿಕ್ಕೆ ನಿನಗೆಷ್ಟು ಸಕ್ಕು ಬಂದಿರಬಹುದು ಗೌಡ? ತಲತಲಾಂತರದಿಂದ ಬಂದ ನಮ್ಮ ಆಸ್ತಿಯನ್ನು ಹೊಂಚು ಹಾಕಿ ಸಂಚು ಹೂಡುತ್ತಿರುವಲ್ಲ ಗೌಡ, ನಿನಗೆಷ್ಟು ಧೈರ್ಯ ಇದ್ದಿರಬೇಕು?
ಏ ಮೈಲಾರಿ, ಸುಮ್ಮನೆ ನಮ್ಮ ದನಿ ಮಾತಿ ಒಪ್ಪಿದರೆ ಸರಿ, ಇಲ್ಲವಾದರೆ ಅನ್ಯಾಯವಾಗಿ ನಿನ್ನ ಪ್ರಾಣವನ್ನು ಕಳೆದು ಎಚ್ಚರ ಮಗನೇ.
ಲೇ ಬಲರಾಮ, ನಾನೇನು ನಿಮ್ಮಪ್ಪನ ಆಸ್ತಿಯಲ್ಲಿ ತಿಂದು ಬೆಳೆದವನಲ್ಲ. ಇಡೀ ನಮ್ಮ ತಾಲೂಕಿಗೆ ಪ್ರಗತಿಪರ ರೈತನೆಂದು ಹೆಸರು ಮಾಡಿರುವ ಪ್ರಗತಿಪರ ರೈತನ ಮಗ ನಾನು. ನಿಮ್ಮ ಹಾಗೆ ಕಾದು ತೊಟ್ಟು ಬಡವರ ಮೇಲೆ ದಬ್ಬಾಳಿಕೆ ಮಾಡುವ ಕದೀಮರಲ್ಲ.
ಲೇ ಬಡ ಬಿಕಾರಿ ನನ್ನ ಮಗನೇ, ಯಗಚಿತ್ ಒಂದು ತಾಲೂಕಿಗಷ್ಟೇ ಹೆಸರು ಮಾಡಿ ನಿನಗೆ ಇಷ್ಟೊಂದು ಕೊಬ್ಬಿರಬೇಕಾದ್ರೆ ಇನ್ನು ಇಡೀ ಕರ್ನಾಟಕದ ತುಂಬ MLA ಪದವಿಗಿಟ್ಟು ನಮಗೆ ಕೇಳಬೇಡ. ನಿಮ್ಮಂತ ಕುನ್ನಿಗಳಿಗೆ ಅನ್ನ ಹಾಕು ನಮಗೆ ಎಷ್ಟಿರಬೇಡಲೇ ಬಡ ಬಿಕಾರಿ ನನ್ನ ಮಗನೇ.
ಅನ್ನ ಹಾಕುವ ಅನ್ನದಾತರು ನೀವಲ್ಲಲೇ ಕಪಿ. ಅದೇ ಅನ್ನ ಹಾಕುವ ಮನೆಗೆ ಕಣ್ಣು ಹಾಕುವ ಕದಿಮರು ನೀವು. ನಿಮ್ಮಂತ ನರ ಇಲ್ಲದ ನಾಯಿಗಳಿಗೆ ಹೊಟ್ಟೆ ತುಂಬ ಹಿಟ್ಟು ಹಾಕಿ ಸಾಕುತ್ತಿರುವರು ನಮ್ಮಂತ ರೈತರು ಅನ್ನೋದನ್ನ ಮಾತ್ರ ಮರೆಯಬೇಡ.
ಲೇ ಸೊಕ್ಕಿನ ಕುನ್ನಿಯೇ, ನನ್ನ ಮನೆಗೆ ಬಂದು ನನಗೆ ಇಷ್ಟು ಸೊಕ್ಕಿನಿಂದ ಮಾತನಾಡುವಷ್ಟು ಸೊಕ್ಕು ಬಂತೆನಲೇ ನಿನಗೆ? ನನ್ನ ರಾಜಕೀಯ ರಣರಂಗದಲ್ಲಿ ನನ್ನ ಹೆಸರು ಕೇಳಿದರೆ ಸಾಕು, ಇಡೀ ಸರ್ಕಾರವೇ ಗಡಗಡನೆ ನಡುಗುತ್ತದೆ. ಅಂತಹದ್ರಲ್ಲಿ ನೀನ್ಯಾವ ಲೆಕ್ಕಲೇ ಬಡವಿಕಾರಿ?
ಲೇ ತಮ್ಮ, ಇಷ್ಟೆಲ್ಲ ಯಾಕೆ ಮಾತಾಡಾಕ್ತೀವೋ? ಸುಮ್ಮ ನಮ್ಮ ಗೌಡ್ರು ಹೆಂಗ್ ಹೇಳ್ತಾರ ಅಂತ ಕೇಳಿ ತಪ್ಪಾತತ್ ಅವ್ರ ಕಾಲು ಹಿಡ್ಕೊಲಿ ಅಂದ್ರೆ ನಿನ್ನ ಮುಂದೆ ಬಾಳೆ ಆಕತಿ, ಇಲ್ಲಿ ಕಣಿ ಅಡ್ಡ ಹೋಗೋದಾಕತೆ.
ಲೇ ಬಚ್ಚ,
ಏಯ್, ಸುಮ್ಮನೆ ನಮ್ಮ ಗೌಡ್ರು ಹೇಗೆ ಹೇಳ್ತಾರ ಹಂಗ ಕೇಳಿದ್ರ ಸರಿ ಇಲ್ಲ ಮಗಣ. ಜಾತ್ರೆ ಆಗಿನ ಹರಿಮರಿ ಹಂಗ ಅಂತಾರ, ನಿನ್ನ ರುಂಡನ ಚರ ಚರ ಹೆಚ್ಚಬೇಕಾದ್ರೆ ಬಹಳ ಎಚ್ಚರದಿಂದ ಮಾತನಾಡ.
ಲೇಖ ಈಗ ಬಚ್ಚ ನನ್ನ ಮಗನೇ, ನೀವು ಕರೆದಾಗ ಎಲ್ಲ ಬರುವುದಕ್ಕೆ, ಹೋಗುವಂದಾಗ ಹೋಗುವುದಕ್ಕೆ ನಾನೇನು ನಿನ್ನ ಹಾಗೆ ಎಂಜಲ ತಿನ್ನುವ ನಾಯಿಯಲ್ಲ. ನನ್ನ ಇಲ್ಲಿ ಕರೆಸಿದ್ದಕ್ಕೆ ನೇರವಾಗಿ ಹೇಳುತ್ತೇನೆ ಕೇಳಿ. ಏ ಅಧಿಕಾರಿ, ನೀನೆಷ್ಟೇ ಕಷ್ಟಪಟ್ಟರು ನಮ್ಮೂರಿಂದ ಒಂದು ಇಂಚು ಹೊಲವನ್ನು ನಿನಗೆ ಕೊಡೋದಿಲ್ಲ. ಸುಮ್ಮಗನೇ ಬಂದ ದಾರಿಗೆ ಸುಂಕವಿಲ್ಲೆಂದು ಇಲ್ಲಿಂದ ಕಾಲ್ ಕಿತ್ತರೆ ಸರಿ, ಇಲ್ಲವಾದರೆ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೀಯಾ, ಹುಷಾರ್.
Hey useless farmer and get and full of money. Grow from now.
You may officer, mind your language. ರೈತನಾದ ಮಾತ್ರಕ್ಕೆ ಇಂಗ್ಲಿಷ್ ಬರುವುದಿಲ್ಲವೆಂದು ತಿಳಿದುಕೊಂಡಿರುವುದು ಅದು ನಿನ್ನ ಮುಟ್ಟಾಳತನ. ನನಗೆ ಭಾರತಕ್ಕೆ ಪ್ರಪ್ರಥಮವಾಗಿ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತಂದವನು ಕ್ರಿಸ್ತ ಶಕ 1835ರಲ್ಲಿ ಲಾರ್ಡ್ ಮೇಕಾಲೆ ಎಂಬುದು ಚೆನ್ನಾಗಿ ಗೊತ್ತು.
ಇರಬಹುದು, ಆದರೆ ಈಗಿನ ಕಾಲದಲ್ಲಿ ಇಂಗ್ಲಿಷ್ಗೆ ಇರೋ ಬೆಲೆ ಮತ್ಯಾವುದಕ್ಕೂ ಇಲ್ಲ.
ಅಧಿಕಾರಿ, ಕಲಿಯೋಕೆ ಕೋಟಿ ಕೋಟಿ ಭಾಷೆಗಳಿದ್ದರು ಆಡೋಕೆ ಒಂದೇ ಭಾಷೆ, ಅದು ನಮ್ಮ ಕನ್ನಡ ಭಾಷೆ. ಇಂಥ ಕನ್ನಡ ನಾಡಿಗೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದು ಕೊಟ್ಟಂತ ರಾಷ್ಟ್ರಕವಿ ಕುವೆಂಪುರವರು, ದರಾ ಬೇಂದ್ರೆಯವರು, ಮಾಸ್ತಿ ವೆಂಕಟೇಶ್ ಅವರು, ಶಿವರಾಮ್ ಕಾರಂತ್, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್ ಅಂತ ಅನೇಕ ಮಹನೀಯರು ಹುಟ್ಟಿದ ನಾಡು ಇದು. ಮೊದಲು ಕನ್ನಡಕ್ಕೆ ಬೆಲೆ ಕೊಡುವುದನ್ನು ಕಲಿತುಕೋ, ಆವಾಗ ನಿನಗ ವೀರ ಕನ್ನಡಿಗ ಎಂದು ಕರೆಯುತ್ತಾರೆ.
ಏ ವೀರ ಕನ್ನಡಿಗ ಮರಿ ಮೊಮ್ಮಗನೇ, ನಿನ್ನನ್ನು ಇಲ್ಲಿಗೆ ಭಾಷಣ ಮಾಡಲು ಕರೆಸಿಲ್ಲ. ಮರ್ಯಾದೆಯಿಂದ ನಿನ್ನ ಜಮೀನನ್ನು ಕೊಡುತ್ತೀಯಿಲ್ಲೋ ಅಷ್ಟೇ ಹೇಳು. ನನ್ನ ರಾಜಕೀಯ ಪವರ್ದಿಂದ ನಿನ್ನ ಜಮೀನನ್ನು ಕಸಿದುಕೊಂಡು ಅದೇ ಜಾಗದಲ್ಲಿ ಕಾರ್ಖಾನೆಯನ್ನು ಕಟ್ಟದಿದ್ದರೆ ನನ್ನ ಹೆಸರು ರಂಗೇಗೌಡನೇ ಅಲ್ಲ. ನಾನು ಬಿಟ್ಟುಕೋ.
ರಂಗೇಗೌಡ, ಹೋಗು ಮುನ್ನ ಒಂದು ಮಾತು ಇಟ್ಟುಕೋ. ನೀನು ಖಾದಿ ಬಟ್ಟೆ ಹಾಕಿಕೊಂಡು ಪರರ ಹೆಣ್ಣಿನ ಮೇಲೆ ಕಣ್ಣು ಹಾಕಿದರೆ ನಿನ್ನನ್ನು ಭೋಗಿ ಎನ್ನುತ್ತಾರೆ. ಅದೇ ಓಟು ಕೊಟ್ಟ ಇಂಥ ಪ್ರಜೆಗಳಿಗೆ ನಿನ್ನ ಸ್ವ ಇಚ್ಛೆಯಿಂದ ಸಹಾಯ ಮಾಡಿದರೆ ನಿನ್ನನ್ನು ತ್ಯಾಗಿ ಎನ್ನುತ್ತಾರೆ. ರಂಗೇಗೌಡ, ಅದೇ ಕಾಚಿ ಬಿತ್ತಿ ದೊಡ್ಡಿ ನಿಂತರೆ ನಿನಗೆ ಯೋಗಿ ಎನ್ನುತ್ತಾರೆ. ಅದೇ ಇಡೀ ರಾಷ್ಟ್ರಕ್ಕೆ ನಮ್ಮಂತ ರೈತರಿಗೆ ನೇಗಿಲ ಯೋಗಿ ಎನ್ನುತ್ತಾರೆ. ಮಿಸ್ಟರ್ ರಂಗೇಗೌಡ, ನಿಮ್ಮಂತ ರಾಜಕೀಯದವರು ನಮ್ಮಂತ ಓಟು ಹಾಕಿಕೊಟ್ಟ ಅಧಿಕಾರಿಗಳಿಗೆ ಕೇವಲ 5 ವರ್ಷ, ಆದರೆ ನಮ್ಮಂತ ರೈತರಿಗೆ ಆ ಬ್ರಹ್ಮ ಕೊಟ್ಟ ಅಧಿಕಾರ ಈ ಲೋಕ ಪ್ರಳಯವಾಗುವ ತನಕ ಬರುತ್ತೇನೆ.
ಹೋಗು ಹೋಗು ಬರಬಿಕಾರಿ ಹೋಗು. ಸಿಂಹ ಗುಹೆಯಲ್ಲಿ ಸುಮ್ಮನೆ ಮಣಗಿದೆ ಎಂದರೆ ಅದು ಬೇಟೆಯಾಡುವುದನ್ನು ಮರ್ತೈತಿ ಅಂತ ತಿಳ್ಕೋಬೇಡಿ. ಅದಕ್ಕೆ ಹಸುವಾಗಿಲ್ಲ ಅಂತ ಅರ್ಥ. ಅದಕ್ಕೆ ಹಸುವಾಗಿ ಪಂಜಾಬ್ ಬೀಸಿದ್ರೆ ಬೇಟೆ ಯಾವುದೇ ಆಗಿದ್ರೆ ಹಡಕ ಮರ್ಕೊಂಡು ಬೆಳ್ಳಾಕಬೇಕ. ಹೋಗು ಹೋಗು ಕಪಿಯೇ ಹೋಗು. ಆ ಪರಮಾತ್ಮನಿಗೆ ತಿಳಿದಿಲ್ಲ ಈ ಪ್ರಳಯಾಂತಕನ ಪವಾಡ. ನಿನ್ನಂತ ಹುಲು ಮಾನವನಿಗೆ ಏನು ಅರ್ಥವಾದಿತ್ತು? ಹಾರಾಡಿ ಕೂಗಾಡಿ ಜಿಗದಾಡಿ ಹೋದನಲ್ಲ, ಇವನನ್ನು ಹೇಗೆ ಬಗ್ಗಿಸಬೇಕೆಂಬುದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬಲರಾಮ, ನಮ್ಮ ಫ್ಯಾಕ್ಟರಿಗೆ ಇವನ ಕಬ್ಬನ್ನು ತೆಗೆದುಕೊಂಡು ಬಂದರೆ ಮರಳಿ ಕೊಟ್ಟು ಕಳಿಸು. ಎಲ್ಲಿ ಮಾರಿಕೊಳ್ಳುತ್ತಾನೆ ನೋಡೋಣ.
ಮಗನ, ಇಟ್ಟೆಲ್ಲ ಮಾತಾಡಿ ಹೋಗಿ ಹೋಗ ಮಗನ. ನಮ್ಮ ಗೌಡ ನಾಳೆ ನಿನ್ನ ಕಡದ ಅಡ್ಡ ತಿಡ್ಡಸಿ ನಾಳೆ ನೋಡಿ ಚೌಡಾಪುರ ಹೊಳಿ ಮುಂದೆ ಹೋಗಿದ್ದಾನೆ. ಹೋಗಲೇ ಮಗನ, ಹೋಗ. ಗೌಡ್ರ ಗೌಡ್ರ ನೋಡ್ರಿ, ಇವತ್ತ ಐಬ್ಯಾಗ ಬೇಡ ಬ್ಯಾಡ್ರಿ, ನಂದಿ ವಂಚಾಪುನಾಗ ಒಂದು ಮೀಟಿಂಗ್ ಐತಿ, ಬರೀ ಹೋಗಿ ಬಂದ್ಬಿಟ್ಟು ನೋಡ್ರಿ.